ಈ ಹೊಲಕ್ಕೆ ಹಾಕೋ ಗೊಬ್ಬರ ತಯಾರಾಗೈತೆ ಅಂತ ಹೆಂಗೆ ಗುರ್ತು ಮಾಡ್ಕೊಳ್ಳೋದ್ರಿ? ಕಾಂಪೋಸ್ಟ್ ಗೊಬ್ಬರನ ಇನ್ನೇನು ಹೊಲಕ್ಕೆ ಹೇರೇ ಬಿಡ್ಬೇಕಪ್ಪ ಅನ್ನೋಂಗ ತಯಾರಾಗೈತೆ ಅಂತ ಹೆಂಗೆ ಹೇಳೋದು? ಮನ್ಯಾಗ ಅಡ್ಗೆ ಮಾಡ್ತಿರ್ತೀರಲ್ಲ, ಅವಾಗ ಅನ್ನ ಬೆಂದೈತಿಲ್ಲ ಅಂತ ಹೇಳಿ ಗೊತ್ತಾಗಕ್ಕೆ ಏನು ಮಾಡ್ತೀರಿ? ಒಂದೆರಡು ಅಗಳು ತಗೊಂಡು ಹಿಚಿಕ್ ನೋಡ್ತೀರಲ್ಲ, ಹಂಗ ಈ ಗೊಬ್ಬರದ ಗೊಂಪ್ಯಾಗ ಹಡ್ಡಿ ಕೈ ಇಟ್ಟು ನೋಡಿದ್ರ ಸುಡ್ತಿತ್ತಂತ ತಿಳ್ಕೊರಿ, ಅದು ಅಡಿಗೆ ಇನ್ನೂ ಬೆಂದಾಕತೈತಿ ಅಂದಂಗ. ಪೂರ ತಣ್ಣಗಾಗೈತಂದ್ರ ತಯಾರೈತೆ ಅಂದಂಗ ನೋಡ್ರಿ. ಸಾರು ರುಚಿ ಆಗೈತಿಲ್ಲ ಅಂತ ನೋಡಾಕ ಕೈಯಾಗ ಹಾಕೊಂಡು ಸೊರ್ರ ಅನ್ನಿಸ್ತಿರಲ್ಲ, ಹಂಗ ಈ ಗೊಬ್ಬರನ ತಗೊಂಡು ಹಿಂಗ ಮೂಸ್ ನೋಡಿದಾಗ ಯಾವುದೇ ಥರದ ವಾಸನೆ ಇರಬಾರ್ದು, ಅವಾಗ ಗೊಬ್ಬರ ಪೂರ್ಣ ಆಗೈತಿ ಅಂದಂಗ. ಇನ್ನ ಬಣ್ಣ ಬಿಡ್ತೀರ, ಈ ಹಸಿ ಸಗಣಿ ಜೊತೆ ಹಸಿ ಕಸನ ಭಾಳ ಕುಡಿತಂದ್ರ ಸ್ವಲ್ಪ ಕರ್ರನ್ ಬಣ್ಣದ ಮೇಲೆ ಬಂದಿರ್ತೈತ್ರ. ಅದ ಸ್ವಲ್ಪ ಒಣ ಕಸ ಕುಡಿತಂದ್ರ ಕಂದ ಬಣ್ಣದ ಮೇಲೆ ಹಿಂಗೆ ಚಹಾ ಪುಡಿಗತೆ ಗೊಬ್ಬರ ತಯಾರಾಗಿರ್ತೈತಿ. ಇಷ್ಟೆಲ್ಲ ಆದ್ಮೇಲೂ ಅಡಿಗೆ ರುಚಿ ಆದ್ರೂ ಮ್ಯಾಲೆ ನಿಂಬೆ ಹಣ್ಣು, ಕೊತ್ತಂಬರಿ, ಸಾಸು, ಕೆಚಪ್ಪು ಅಂತ ಹಾಕೊಂಡು ಇನ್ನೂ ರುಚಿ ಮಾಡ್ಕೋತಿರಲ್ಲ, ಹಂಗ ಗಿಡಗಳಿಗೂ ಈ ಕಾಂಪೋಸ್ಟ್ ಗೊಬ್ಬರದ ಜೊತೆ ಬೂದಿ, ಬೇವಿನ ಹಿಂಡಿ, ಹುಲ್ಗಲ್ ಹಿಂಡಿ ಅಥವಾ 108 ಅಂಥವು ಇಂಥವು ಸೂಕ್ಷ್ಮಾಣುಗಳು ಬರ್ತಾವಲ್ಲ, ಅವನ್ನೆಲ್ಲ ಬೆರೆಸ್ಕೊಟ್ರೆ ಗಿಡಗಳು ಸೈಡ್ ತಾಟ್ನಾಗ್ತಾವ್ರಿ.